ಒಬ್ಬ ಸುಸಂಸ್ಕೃತ ವ್ಯಕ್ತಿ ತನ್ನ ಒಳ್ಳೆಯ ಕೆಲಸಕ್ಕೆ ಹೊರಟೋ ಟೈಮ್ನಲ್ಲಿ ಇಲ್ಲ ಇವತ್ತು ಇದೇ ಶಾರ್ಟ್ಗಳಿಗೆ, ಬಟ್ ಬೆಳಗ್ಗೆ ಮಧ್ಯಾಹ್ನ ಚರ್ಚೆ ಆದಾಗ ನಾನು ಹೇಳ್ಬೋದು ಬೇಕಾದ್ರೆ ಬೌದ್ಧಿಕ ಜ್ಞಾನಕ್ಕೆ ನಾವು ಚರ್ಚೆ ಮಾಡ್ಬೋದು, ಅವರ ಹಿರಿತನಕ್ಕೆ ನಾವು ಗೌರವ ಇದ್ದೇ ಇರ್ತದೆ. ನಾನು ಇದೇ ವೇದಿಕೆಯಲ್ಲಿ ಭೈರಪ್ಪನವರು ಮಾತಾಡಬೇಕಾದ್ರೆ ಒಂದು ಮಾತು ಹೇಳಿದ್ರು. ಏನು ಹೇಳಿದ್ರು ಅಂತಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯವರು ಇಷ್ಟೆಲ್ಲ ಸಾಮಾಜಿಕ ಕಾರ್ಯಗಳು ಮಾಡಿದ್ರು ಸ್ವಾಮಿ, ಆದರೆ ಅವ್ರಿಗೆ ಜ್ಞಾನ ಕೊಟ್ಟವ್ರು ಯಾರು, ಅವ್ರು ತಿಳಿಸಿದವ್ರು ಯಾರು ಇದನ್ನೆಲ್ಲ ಮಾಡಬೇಕು ಅಂತ, ಅವ್ರ ಬೆನ್ನೆಲ್ಲ ನಿಂತ್ಕೊಂಡವ್ರು ಯಾರು ಅನ್ನೋದೇ. ಆದರೆ KRS ಕಟ್ಟುವಾಗ ಅರ್ಧಕ್ಕೆ ನಿಂತ್ಕೊಂಡಾಗ 1933ರಲ್ಲಿ ಆವಾಗ ವಿಶ್ವೇಶ್ವರಯ್ಯನವರು ದಿವಾನರಾಗಿರಲಿಲ್ಲ, ಇಂಜಿನಿಯರು ಆಗಿರಲಿಲ್ಲ, ಯಾವುದೂ ಇರಲಿಲ್ಲ. ಆಗ ಹಣದ ತೊಂದರೆ ಆದಾಗ, ಬಡ್ಜೆಟ್ ತೊಂದರೆ ಆದಾಗ, ಕ್ಷಾಮ ಬರ್ತದೆ, ಬರಗಾಲ ಬರ್ತದೆ. ಆವಾಗ ಊರಲ್ಲಿ ಪ್ರತಿ ಊರಲ್ಲೂ ನೀರು, ಊಟ ತೊಂದರೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ತಮ್ಮ ಹಣ ಮತ್ತು ತಮ್ಮ ಹೆಂಡತಿಯರು ಮತ್ತು ರಾಣಿಯರ ಮೇಲಿದ್ದಂಥ ಎಲ್ಲ ಒಡವೆ ತಗೊಂಡು ಅಡವಿಟ್ಟಿರ್ತಾರಲ್ಲ, ಅದನ್ನು ದಿವಾನ್ರಿಗೆ ಐಡಿಯಾ ಕೊಟ್ರ. ದಲಿತರಿಗೆ ಶಿಕ್ಷಣ ಕೊಡಬೇಕು, ಶಾಲೆ ತೆಗಿಬೇಕು, ಮೀಸಲಾತಿ ಕೊಡಬೇಕು, ಪಂಚಮ ಶಾಲೆ ತೆಗಿಬೇಕು, ಅವ್ರಿಗೆ ಶಿಕ್ಷಣ ಕೊಟ್ಟು ಜ್ಞಾನದ ಮೂಲಕ ರಾಷ್ಟ್ರ ಕಟ್ಟಬೇಕು ಅನ್ನೋದು ಸಹ ದಿವಾನ್ರೇ ಕೊಟ್ರ. ಎಲ್ಲವನ್ನೂ ಇವರೇ ಕೊಡೋದಾದರೆ ಇವ್ರು ಸ್ವಂತ ಬುದ್ಧಿಯಲ್ಲಿ ರಾಜರಾಗಿದ್ರು. ಇವರು ಯಾಕೆ ರಾಜರಾಗಿದ್ರು ಮತ್ತು ಇವರು ಯಾಕಾಗಿ ರಾಷ್ಟ್ರ ಆಳಿದ್ರು? ಇನ್ನೊಂದು ಗೊತ್ತು ನೀವು, 1336ರಿಂದ 1947ರವರೆಗೂ ಭಾರತದಲ್ಲಿ ದೊಡ್ಡ ಆಳ್ವಿಕೆ ಮಾಡಿದಂಥ ರಾಜವಂಶ ಅಂತಂದರೆ ಮೈಸೂರು ಅರಸರು. ಈ ರಾಜರಿಗೆ ಹಂಗಾರೆ ಬುದ್ಧಿನೇ ಇರಲಿಲ್ವಾ ಅನ್ನೋದು ಭಾಳ ಮುಖ್ಯ. ಈ ಮುಖ್ಯ ಉಟ್ಕೊಳುತ್ತೆ ನಮಗೆ. ಅದರಿಂದ ಆ ಮಾತ್ರ ನಾನು ಹೇಳಿದ ಅಷ್ಟೇ, ಇನ್ನೇನಕ್ಕಲ್ಲ. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ KRS ನಿರ್ಮಾಣ ಮಾಡ್ತಿದ್ರೆ ಮೈಸೂರು, ಬೆಂಗಳೂರು ಎಲ್ಲ ಭಾಗಗಳಲ್ಲೂ ನಿಮ್ಗೆ ಇನ್ನೊಂದು ಗೊತ್ತಿರಬೇಕು, 1794ರಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬರಗಾಲ ಬಂದು ತನ್ನ ತಾಯಿ ಮಗುವನ್ನೇ ತಿನ್ನುವಷ್ಟು ಭೀಕರ ಬರಗಾಲ ಉಟ್ಕೊಂಡಿರ್ತದೆ ಅನ್ನೋ ದಾಖಲೆ ನಮ್ಮಲ್ಲಿದೆ, ದಾಖಲೆ ಇದೆ. ಅಂಥ ಭೀಕರ ಬರಗಾಲದ ನಾಡು ಇವತ್ತು ಚಿನ್ನದ ನಾಡಬೇಕಾದ್ರೆ KRS ಸಾಗರದಿಂದ, ದೂರದೃಷ್ಟಿಯ ಕಲ್ಪನೆಯಿಂದ. ಇನ್ನೂ ಮುಂದೆ ಹೇಳಬೇಕು ಅಂತಂದರೆ ಟಿಪ್ಪು ಸುಲ್ತಾನ್ರವರಿಂದ. ಟಿಪ್ಪು ಅಲ್ಲಿ KRS ಕಟ್ಟಬೇಕು ಅಂತ ಅಡಿಗಲ್ಲಾಗ್ತಾನೆ ಟಿಪ್ಪು ಮುಂಚೆ. ಆದರೆ ಈ ವ್ಯಕ್ತಿಲೆಲ್ಲವೂ ನಾವು ಮೂಲ ಸರಿಸಾಯ್ತು ನಾವು, ಭಾಳ ಮುಖ್ಯವಾದ ಇದು. ಆರ್ಥಿಕ ಪರಿಷತ್ ಸ್ಥಾಪನೆ ಮಾಡ್ತಾರೆ 1924ರಲ್ಲಿ. ಆರ್ಥಿಕ ಪರಿಷತ್ ಮೀನ್ಸ್ ರಸಗೊಬ್ಬರಗಳ ಮಾಹಿತಿ, ಬೀಜಗೊಬ್ಬರಗಳ ಬೀಜೋತ್ಪನ್ನಗಳ ಮಾಹಿತಿ ಮತ್ತು ಉಳುಮೆ ಮಾಡುವ ವಸ್ತುಗಳ ಬಗ್ಗೆ ಮಾಹಿತಿ ಮತ್ತು ಅಮೃತ್ ಮಹಲ್ ತಳಿಗಳ ಉತ್ಪತ್ತಿ ಬಗ್ಗೆ ಮಾಹಿತಿ ಅಂತಂದರೆ ಕೃಷಿಗೆ ಸಂಬಂಧಪಟ್ಟಿದ್ದ ಆಧುನಿಕ ಪರಿಕರಗಳನ್ನು ಪರಿಚಯಿಸುವ ಕೆಲಸಗಳು. ಇವತ್ತು ನಾವೇನು ಮಾಡ್ತೀವಲ್ಲ, ನಾವು ಇವತ್ತು ಕೃಷಿ ಮೇಳ ಮಾಡ್ತೀವಲ್ಲ, ಆ ಕೃಷಿ ಮೇಳುವ ಕೆಲಸವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ 1921ರಲ್ಲಿ ಕೈಗೊಳ್ತಾರೆ. 21ರಲ್ಲಿ ಯಾವಾಗ ಅದು ಅಗಾಲಿ ಮಿಲ್ಲರ್ ಕಮಿಟಿ ಬಂದಿರ್ತದೆ, ಇಲ್ಲ Simon commission, sorry Simon commission ಬಂದಿರ್ತದೆ. ಸೈಮನ್ ಕಮಿಷನ್ ಹಲವಾರು ರೀತಿಯ ಮೀಸಲಾತಿ ಪ್ರಾಮುಖ್ಯತೆ ಕೊಟ್ಟಿರ್ತದೆ. ಜನ ದಂಗೆ ಎದ್ದಿರ್ತಾರೆ. ಆ ದಂಗೆ ಎದ್ದ ಸಂದರ್ಭದಲ್ಲೇ ಇವರು ಈ ಥರದ ಕೆಲಸವನ್ನು ಮಾಡಕ್ಕೆ ಹೊರಡ್ತಾರೆ. ಇದು ನಾನು ಮುಂಚೆ ಹೇಳಿದಾಗ ನಿಮಗೆ ಹರಿಯುವ ನೀರಿನ ವಿರುದ್ಧ ಒಂದು ಯುದ್ಧ ಮಾಡುವ, ಈಜುವ ವ್ಯಕ್ತಿತ್ವ ಇದ್ದಂಥ ವ್ಯಕ್ತಿ ಅವರು. ಅದಕ್ಕಾಗಿ ಇವತ್ತು ನಾವು ಇಡೀ ರೈತ ಸಮುದಾಯ, ಈ ಭಾಗದ ರೈತ ಸಮುದಾಯ ನಾಲ್ವಡಿ ಕೃಷ್ಣರಾಜ ಒಡೆಯವರಿಗೆ ಪಿತಾಮಹ ಅನ್ಬೇಕಾಗಿದೆ, ನಾವು ಹರಿಕರ ಅನ್ಬೇಕಾಗಿದೆ ನಾವು. ಮತ್ತು ಕೈಗಾರಿಕಾ ಕ್ರಾಂತಿ ಬಗ್ಗೆ ಮಾತಾಡಲೇಬೇಕು. ಇಂದಿಗೂ ಸಹ ನಮ್ಮಲ್ಲಿ ಭಾರತ ಸ್ವಾತಂತ್ರ್ಯಗೊಂಡು 68 ವರ್ಷ ಆಯಿತು. ಕರ್ನಾಟಕ ರಾಜ್ಯ ನಿರ್ಮಾಣ ಆಗಿ ಅಷ್ಟೇ ವರ್ಷ ಆಯ್ತು ಅನ್ಕೊಳ್ಳೋಣ. ಒಂದೇ ಒಂದು ಸರ್ಕಾರದ ಅಧೀನದಲ್ಲಿ, ಸರ್ಕಾರದ ಅನುದಾನದಲ್ಲಿ ಒಂದೇ ಒಂದು ಬೃಹತ್ ಕೈಗಾರಿಕೆ ಸ್ಥಾಪನೆ ಮಾಡೋಕೆ ನಮ್ಮ ಆಗಲಿಲ್ಲ. ನಮ್ಮ ಕೈಲಿ ಆಗಿದೆಯಾ? ಬಂಗಾರಪ್ಪ ಮುಖ್ಯಮಂತ್ರಿ ಇದ್ದಾಗ ಯಾವುದು ಕಿಪ್ಕೋ ಅಂತ ಒಂದು ಬಸ್ ಡಿಪೋ ಕಟ್ಟುವಂಥ ಒಂದು ಕೈಗಾರಿಕೆ ಸ್ಟಾರ್ಟ್ ಮಾಡಿದ್ರು, ಅದು ಮುಚ್ಚೋಯ್ತು ಈಗ. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಪ್ರಭುತ್ವದ ಆಳ್ವಿಕೆಯಲ್ಲಿ ಒಟ್ಟು 23 ಬೃಹತ್ ಕೈಗಾರಿಕೆಗಳು ಸ್ಥಾಪನೆ ಮಾಡ್ತಾರೆ. 23 ಬೃಹತ್ ಕೈಗಾರಿಕೆಗಳು. ಅದರಲ್ಲೂ ಬಹಳ ಮುಖ್ಯವಾಗಿ ಅವರ ಕ್ಷೇತ್ರ ಕಾರ್ಯ ಭದ್ರಾವತಿ. ಯಾಕೆ ಭದ್ರಾವತಿ ಸ್ಥಾಪನೆ ಮಾಡಿದ್ರು ಅದನ್ನು? ಭದ್ರಾವತಿ ನಮಗೆಲ್ಲ ಗೊತ್ತಿರ್ಬೋದು, ಭದ್ರಾವತಿ ಕಬ್ಬಿಣ ಕೈಗಾರಿಕೆ ಇದೆ, ಸಿಮೆಂಟ್ ಕೈಗಾರಿಕೆ ಇದೆ, ಪೇಪರ್ ಕೈಗಾರಿಕೆ ಇದೆ, ಅರಗು ಕೈಗಾರಿಕೆ ಇದೆ. ಯಾಕೆ ಭದ್ರಾವತಿಲಿ ಅವೆಲ್ಲ ಬಂತು ಅಂತ ನಮಗೇನು ಯೋಚನೆ ಮಾಡೋಕ್ಕಾಗಲ್ಲ. ಭದ್ರಾವತಿ ಮುಖ್ಯ ಈ ಕೈಗಾರಿಕೆಗಳಿಗೆ ಬೇಕಾದ ನೀರು ಭದ್ರಾ ನದಿ ದಡದಲ್ಲಿದ್ದದ್ದು. ಪಕ್ಕದಲ್ಲಿ ಕುದುರೆಮುಖ ಮತ್ತು ಕೆಮ್ಮಣ್ಣುಗುಂಡಿಗಳಲ್ಲಿ ಕಬ್ಬಿಣದ ಸಿಗ್ತಾ ಇತ್ತು, ಕಾಗೆ ಬಂಗಾರ ಸಿಗ್ತಾ ಇತ್ತು. ಇವೆಲ್ಲವೂ ಅಲ್ಲಿಗೆ ಬೇಕಾದ ವಸ್ತುಗಳಾಗಿದ್ವು. ಕಾಗೆ ಬಂಗಾರದಿಂದ ಬಣ್ಣ ಉತ್ಪತ್ತಿ ಮಾಡೋದಕ್ಕೆ, ಕಬ್ಬಿಣದಿಂದ ಇವೆಲ್ಲ ವಸ್ತು ಉತ್ಪತ್ತಿ ಮಾಡೋದಕ್ಕೆ, ಇವೆಲ್ಲಕ್ಕೂ ಮತ್ತೆ ಅದು ಈ ಕಡೆ ಕಿಕ್ಕೆ ಇಕ್ಕೆ ಏನು ನಮ್ಮ ತರೀಕೆರೆ, ಈ ಕಡೆ ಚಿಕ್ಕಮಗಳೂರು, ಈ ಕಡೆ ಶಿವಮೊಗ್ಗ, ಈ ಎಲ್ಲ ಪ್ರದೇಶ ಹೋಲಿಸ್ಕೊಂಡ್ರೆ ಭದ್ರಾವತಿ ಸಮತಟ್ಟಾದ ಪ್ರದೇಶದಲ್ಲಿದೆ. ಇದಕ್ಕಾಗಿ ನೀರು, ಸಮತಟ್ಟಾದ ಪ್ರದೇಶ ಮತ್ತು ಸಂಪನ್ಮೂಲಗಳು ನೋಡಿಕೊಂಡು ಭದ್ರಾವತಿನ ಚೂಸ್ ಮಾಡಿದ್ದು. ಭದ್ರಾವತಿನ ಚೂಸ್ ಮಾಡಿಕೊಂಡು ಅಲ್ಲಿ ಕೈಗಾರಿಕೆ ಕಟ್ಟಿದ್ರು. ಕೈಗಾರಿಕೆ ಕಟ್ಟಿದ ಮೇಲೆ ಸಹಜವಾಗಿಯೇ ಅಲ್ಲಿ ನಗರೀಕರಣ ಆಯಿತು. ಒಂದು ಹಳ್ಳಿ ನಗರವಾಗಿ ಪರಿವರ್ತನೆ ಆಯಿತು. ಅದು ಭದ್ರಾವತಿ ಅಂತ ಒಂದು ಹಳ್ಳಿ ನಗರೀಕರಣ ಆಯಿತು ಸಹಜವಾಗಿ. ಅಲ್ಲಿ ಯಾರು ನಗರೀಕರಣ ಆಯಿತು? ಈ ಸಣ್ಣ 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 ಕೆಲಸ ಮಾಡ್ತಿರೋರು ಶ್ರಮಜೀವಿಗಳು. ಶ್ರಮಜೀವಿಗಳು ಬಂದಾಗ ದೊಡ್ಡ ನಗರ ಆಗಲ್ಲ, ಅದು ದೊಡ್ಡ ಸ್ಲಮ್ ಆಗಿ ಪರಿವರ್ತನೆ ಆಯಿತು. ಯಾವಾಗ ಈ ಸ್ಲಮ್ ಜನರು ಅಂತ ದೊಡ್ಡ ಸ್ಲಮ್ಗಳ ಪರಿವರ್ತನೆ ಆಯಿತು, ಚಿಕ್ಕ ಮನೆ ದೊಡ್ಡ ಕುಟುಂಬಗಳು, ಅಜ್ಞಾನಿಗಳು, ವಿದ್ಯಾವಂತ ಇಲ್ಲ, ಶ್ರಮಜೀವಿಗಳು. ಈ ಶ್ರಮಜೀವಿಗಳು ತಮ್ಮ ಅನುಕೂಲಕ್ಕಾಗಿ ಯಾರ ವಿರುದ್ಧ ಮಾತಾಡೋ ಶಕ್ತಿ ಇರಲಿಲ್ಲ. ಈ ಶ್ರಮಜೀವಿಗಳಿಗಾಗಿಯೇ ನಮ್ಮ ಬಿ ಕೃಷ್ಣಪ್ಪನವರು ದಲಿತ ಸಂಘರ್ಷ ಸಮಿತಿಯನ್ನು ಫಸ್ಟ್ ಹುಟ್ಟಾಕಿದ್ದು ಭದ್ರಾವತಿನಲ್ಲೇ. ಯಾಕಂತಂದರೆ ಅವ್ರಿಗೆ ಭದ್ರಾವತಿನಲ್ಲಿ ಈ ಶ್ರಮಜೀವಿಗಳಿಂದ DSSಗೆ ಒಂದು ಚಪ್ಪಾಳೆ ಹೊಡೆದ್ರೆ ಜನ ಬರೋ ಶಕ್ತಿ ಇತ್ತು ಅವ್ರಿಗೆ. ಇನ್ನು ಯಾವ ಊರಲ್ಲೂ ಬರೋ ಶಕ್ತಿ ಇರಲಿಲ್ಲ ಅವ್ರಿಗೆ. ಭದ್ರಾವತಿ ಮಾತ್ರ ಬೇಕಾಗಿತ್ತು ಅಲ್ಲಿ. ಯಾಕಂದರೆ ಭದ್ರಾವತಿ ಅಂದರೆ ಈ ಥರದ ಜನ ಸೇರಿ ತುಂಬಿ ತುಳುಕ್ತಾ ಇತ್ತು ಅಲ್ಲಿ. ನೋವಿತ್ತು, ನಲಿವಿರಲಿಲ್ಲ. ದುಃಖ ಇತ್ತು, ಸುಖ ಇರಲಿಲ್ಲ. ಈ ನೋವು ನಲಿವು ಮತ್ತು ನೋವು ದುಃಖಕ್ಕೆ ಒಂದು ಸಣ್ಣ ಒಂದು ದೀಪ ಹಚ್ಚಕೊಟ್ಟವರು ಬಿ ಕೃಷ್ಣಪ್ಪನಂತೆಯವರು. ಬೇರೆ ಬೇರೆ ಅದು ನಂತರದ ಬೆಳವಣಿಗೆಗಳು, ಅದು ಮುಂದೆ ಹೇಳ್ತೀನಿ ನಿಮಗೆ. ಇದು ಬಹಳ ಮುಖ್ಯವಾಗಿ ಶಿಕ್ಷಣದ ಕ್ರಾಂತಿ. ಗೆಳೆಯರೇ, ಇವತ್ತು ಪಾರಂಪರಿಕ ವಿಶ್ವವಿದ್ಯಾಲಯ ಗುಂಪಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸೇರ್ತಾ ಇದೆ. ಮೈಸೂರು ವಿಶ್ವವಿದ್ಯಾಲಯಕ್ಕೆ ಈಗ 100 ವರ್ಷದ ವಸ್ತು ಇವತ್ತು ಆಗಿದೆ. 16 ಇಸ್ವಿಗೆ ಬಂದು 100 ವರ್ಷ. ಕನ್ನಡ ಸಾಹಿತ್ಯ ಪರಿಷತ್ಗೂ ಸಹ 100 ವರ್ಷ. ಅಂದರೆ 100 ವರ್ಷದಲ್ಲಿ ಸ್ಥಾಪನೆಯಾದಂಥ ಈ 1916ರಲ್ಲಿ ಸ್ಥಾಪನೆಯಾದಂಥ ವಿಶ್ವವಿದ್ಯಾಲಯ 1925ರಲ್ಲಿ ಮೈಸೂರು ಸಂಸ್ಥಾನದಿಂದ, ಮೈಸೂರು ವಿಶ್ವವಿದ್ಯಾಲಯದಿಂದ ಒಬ್ಬರೇ ಫಸ್ಟ್ ಸೋಸ್ಲೆ ಬಿ ರಾಚಪ್ಪನವರು BA pass ಮಾಡುವಂಥ ವ್ಯಕ್ತಿ 1925ರಲ್ಲಿ. ಅಂದರೆ ಶತಶತಮಾನಗಳಿಂದ ಅಕ್ಷರದಿಂದ ವಂಚಿತರಾದಂಥ ವ್ಯಕ್ತಿಗಳು 1916 ಇಸ್ವಿನಲ್ಲಿ ಮೈಸೂರಿನ ಸ್ಥಾಪನೆ ಆದಾಗ ಆ ವಿಶ್ವವಿದ್ಯಾಲಯದ ಸ್ಥಾಪನೆಯ ಘಟಿಕೋತ್ಸವದ ಭಾಷಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಮಾತು ಬಹಳ ಇಂಪಾರ್ಟೆಂಟ್, ಉಲ್ಲೇಖಾರ್ಹವಾದ್ದು. ಏನಂತಂದ್ರೆ ಅದು ಈ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡ್ತಿರುವುದು ಶತಶತಮಾನಗಳಿಂದ ಶಿಕ್ಷಣ ಪಡೆದಂಥ ವ್ಯಕ್ತಿಗಳಿಗಲ್ಲ, ಶತಶತಮಾನಗಳಿಂದ ಘಟಿಕಾಲಯಗಳಲ್ಲಿ ಅಗ್ರಹಾರಗಳಲ್ಲಿ ಶಿಕ್ಷಣ ಪಡೆದು ಪದವಿಗಳನ್ನು ಪಡೆದಂಥ ವ್ಯಕ್ತಿಗಳನ್ನ ಹೊರತುಪಡಿಸಿ ಅಕ್ಷರಗಳಿಂದ ವಂಚಿತರಾದವರಿಗೆ, ಜ್ಞಾನದಿಂದ ವಂಚಿತರಾದವರಿಗೆ, ಅವರನ್ನ ಅಜ್ಞಾನದಿಂದ ಜ್ಞಾನದ ಕಡೆ ಕೊಂಡೊಯ್ಯುವ ಶಕ್ತಿಯನ್ನು ತುಂಬುವ ಆಚರಣೆಗಳಿಗಾಗಿ, ಸಂಸ್ಕೃತಿಯನ್ನು ಉಳಿಸಿಕೊಳ್ಳೋಕ್ಕಾಗಿ ಈ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಲಾಗಿದೆ. ಬಹಳ ಮುಖ್ಯವಾಗಿ ಯಾವತ್ತು ಈ ವಿಶ್ವವಿದ್ಯಾಲಯದಲ್ಲಿ ಪಂಚಮ ವರ್ಗದವರು, ದಟ್ಟ ದರಿದ್ರರು, ದೀನ ದಲಿತರು ಶಿಕ್ಷಣ ಪಡೆದು ಪದವೀಧರರಾಗ್ತಾರೋ ಆವತ್ತು ನನ್ನ ಜನ್ಮ ಸಾರ್ಥಕ. ಇದು ದಾಖಲಾರ್ಹ ವಿಷಯ. ನೀವು ಅಡ್ಮಿನಿಸ್ಟ್ರೇಟಿವ್ ರಿಪೋರ್ಟ್ನಲ್ಲಿ ನೋಡ್ಬೋದು ನೀವು. ಈ ಥರದ ವಿಶಾಲ ಮನೋಭಾವದ ಹೃದಯವಂತದ ಮಾತು ನನಗೆ ಗೊತ್ತಿರಂಗೆ ಈ ಭಾರತದ ಮಣ್ಣಲ್ಲಿ ಯಾರೂ ಮಾತಾಡೋ ಸಾಧ್ಯ ಇಲ್ಲ. ಅದು ಶಾಹು ಮಹಾರಾಜ ಮಾತಾಡಿರಬಹುದು. ಈ ಒಂದು ಕಲ್ಪನೆಯಿಂದ 1913ರಲ್ಲಿ ಪಂಚಮ ಶಾಲೆ ಸ್ಥಾಪನೆ ಮಾಡಿದ್ರು ಸಹ ಯಾರೋ ಮೇಷ್ಟ್ರುಗಳು ಬರಲೇ ಇಲ್ಲ. ದಲಿತರಿಗೇನೋ ಶಾಲೆ ತೆಗೆದ್ರು, ದಲಿತರಿಗೆ ಶಿಕ್ಷಣ ಕೊಡಬೇಕು ಅಂತ ಹೊರಟರು. ಬಟ್ ಪಾಠ ಮಾಡೋರು ಯಾರು ಸ್ವಾಮಿ? ಯಾರು ಪಾಠ ಮಾಡ್ಬೇಕು ಅವ್ರಿಗೆ? ಯಾರು ಶಿಕ್ಷಣ ಕೊಡ್ತಾರೆ ಅವ್ರಿಗೆ? ಇವತ್ತು ಸಹ ನೋಡಿದ್ರಿ ನೀವು, ಇವತ್ತು 68ನೇ ಸ್ವಾತಂತ್ರ್ಯ ಸಂಗ್ರಾಮ ಆಚರಣೆ ಮಾಡೋ ಸಂದರ್ಭದಲ್ಲಿ ನಾವು ಇವತ್ತು ಬಿಸಿ ಊಟ ಕೊಡೋ ಸಂದರ್ಭಗಳಲ್ಲಿ ದಲಿತರು ಅಡುಗೆ ಮಾಡಿದ್ರೆ ಊಟ ಮಾಡಲ್ಲ, ದಲಿತ ಮಕ್ಕಳು ಊಟ ಕೂತ್ಕೊಂಡು ಜೊತೆ ಕುಳಿತುಕೊಳ್ಳಲ್ಲ, ಬೇರೆ ಡಬ್ಬಿ ತಗೊಬರ್ತಾರೆ. 108 ಉದಾಹರಣೆ ನೋಡ್ತಾ ಇದ್ವಿ ನಾವು ಬಿಸಿ ಊಟ ಅಂತ ಕಾರಣಗಳಲ್ಲಿ. ಇಂಥದ್ರಲ್ಲಿ ಯಾರು ಪಾಠ ಮಾಡಬೇಕು? ಸರಿ, ಮಹಾರಾಜರಿಂದ ಮತ್ತೆ ಒಂದು ಹವಾಲು. ಆದರೆ ಈ ಕೆಲಸಕ್ಕೆ ತುಂಬ ಸಹಕರಿಸಿದವರು, ಹೆಲ್ಪ್ ಮಾಡಿದವರು ನಮ್ಮ ಪಂಚಮರ ಆರ್ ಗೋಪಾಲಸ್ವಾಮಿ ಅಯ್ಯರ್ ಅವರು. ಅದನ್ನು ನಾವು ಸ್ಮರಿಸಲೇಬೇಕು. ಅದನ್ನು ಯಾರು ಬರಬೇಕು? ಅವಾಗ ಒಂದು ಪೇಪರಲ್ಲಿ ಅನೌನ್ಸ್ಮೆಂಟ್ ಕೊಡ್ತಾರೆ, ದಲಿತ ಪಂಚಮ ಶಾಲೆ ತೆಗೆದಿದ್ದೀವಿ, ಆ ಶಾಲೆಯಲ್ಲಿ ಪಾಠ ಮಾಡುವಂಥ ಶಿಕ್ಷಕರಿಗೆ ಉಚಿತವಾದ ಊಟ, ಒಂದು ತಿಂಗಳಿಗಷ್ಟು ಆಹಾರ ಪದಾರ್ಥಗಳು, ಉಚಿತವಾದ ಮನೆ, ಸಂಬಳ, ಹೆಚ್ಚಿಗೆ ಸಂಬಳ, ಮತ್ತು ಹೋಗು ಬರುವಂಥ ಎತ್ತಿನ ಗಾಡಿಯ ವಾಹನ ಅಥವಾ ಕುದುರೆ ಗಾಡಿಯ ವಾಹನ, ಇವೆಲ್ಲವನ್ನು ನಾವು ಕೊಡೋದಾಗುವುದು ಅಂತ ಪೇಪರ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಆದರೆ ಭಾಳ ಮುಖ್ಯವಾಗಿ ಇನ್ನೂ ಗಮನಿಸಬೇಕು ಅಂತಂದರೆ ಒಬ್ಬ ಕಳಕಳಿಯ ವ್ಯಕ್ತಿ ಮುಂದೆ ಬರ್ತಾರೆ, ತಲಕಾಡು ರಂಗೇಗೌಡರು. ತಲಕಾಡು ರಂಗೇಗೌಡರು ಫಸ್ಟ್ ಮುಂದೆ ಬಂದು ಸರ್ಕಾರ ಪತ್ರ ಬರೀತಾರೆ, ನೀವು ಕೊಟ್ಟಿರುವಂಥ ಯಾವುದೇ ಆಮಿಷಗಳು ನನಗೆ ಬೇಡ, ನಾನು ಪಾಠ ಮಾಡ್ತೀನಿ ಅವ್ರಿಗೆ, ನಾನು ಶಿಕ್ಷಣ ಹೇಳ್ಕೊಡ್ತೀನಿ ಅವ್ರಿಗೆ ಅಂತ ಮುಂದೆ ಬರ್ತಾರೆ. ಭಾಳ ಕನ್ನಡ ಮೇಷ್ಟ್ರು ಅವರು. ಸರಿ ಬಂದರು, ಇಂಗ್ಲೀಷ್ ಮೇಷ್ಟ್ರಿಲ್ಲ.
ಮತ್ತೆ ಗೋಪಾಲಸ್ವಾಮಿ ಅಯ್ಯರವರು ಮೈಸೂರು ಟೌನಲ್ಲಿ ಮೀಟಿಂಗ್ ಕರೀತಾರೆ ಎಲ್ಲರೂ, ಎಲ್ಲ ಬ್ರಾಹ್ಮಣ ಟೀಚರ್ಸ್ ಅಲ್ಲಿ ಇರ್ತಾರೆ. ಇಂಗ್ಲೀಷ್ ಪಾಠ ಹೇಳ್ಕೊಡ್ಬೇಕು, ದಲಿತರಿಗೆ ಇಂಪ್ರೂವ್ ಮಾಡಬೇಕು, ಮಹಾರಾಜರ ಕಳಕಳಿ ಆಸೆ ಆಗಿದೆ, ಯಾರೋ ಪಾಠ ಮಾಡ್ಕೊಡ್ತೀರಾ? ಯಾರೂ ನಿಂತ್ಕೊಳ್ಳಲ್ಲ, ಸಾವಿರಾರು ಜನ ಟೀಚರ್ ಇರ್ತಾರೆ, ಒಬ್ಬರು ನಿಂತ್ಕೊಳ್ತಾರೆ. ವರದರಾಜ್ ಅಯ್ಯಂಗಾರ್ ಅಂತ ಅವ್ರ ಹೆಸರು. ನಾನು ಪಾಠ ಮಾಡ್ತೀನಿ ಸ್ವಾಮಿ, ಎಲ್ಲ ಅವ್ರ ಬಗ್ಗೆ ನೋಡಿ ಅವ್ರು ಬಹಿಷ್ಕಾರ ಆಗ್ತಾರೆ, ಅವ್ರನ್ನ ಬ್ರಾಹ್ಮಣ ಕುಲದಿಂದ ಬಹಿಷ್ಕಾರ ಆಗ್ತಾರೆ ಅವ್ರನ್ನ. ಆದರೂ ಅವ್ರು ಒಪ್ಕೊಂಡು ಬರ್ತಾರೆ. ಮೈಸೂರು ಸಂಸ್ಥಾನದ ದಲಿತರಿಗೆ ಇಂಗ್ಲೀಷ್ ಪಾಠ ಹೇಳ್ಕೊಂಡಂಥ ಪ್ರಥಮ ಗುರು ವರದರಾಜ ಅಯ್ಯಂಗಾರ್, ಕನ್ನಡ ಪಾಠ ಹೇಳ್ಕೊಂಡಂಥ ಪ್ರಥಮ ಗುರು ತಲಕಾಡು ರಂಗೇಗೌಡರು. ಇದು ದಾಖಲಾರ್ಹ ವಿಷಯ. ಶಿಕ್ಷಣ ಕ್ರಾಂತಿಯಲ್ಲಿ ಇದು ನಾನು ನಿಮ್ಗೆ ಹೇಳ್ಬೇಕಾದ್ದು ಭಾಳ ಮುಖ್ಯವಾದ ನಿಮಗೆ. ನಾಡು ನುಡಿ ಸಂಸ್ಕೃತಿ ಸಂಬಂಧಪಟ್ಟಂಗೆ ನಾಲ್ವಡಿ ಕೃಷ್ಣರಾಜ ಕೊಡುಗೆ ಅಪಾರವಾದದ್ದೇ. ಅವರ ಕೊಡುಗೆ ಅವತ್ತಿನ ಮೈಸೂರು ಸಂಸ್ಥಾನ ಮಾತ್ರ ಮೀಸಲಾಗಿರಲಿಲ್ಲ, ಇವತ್ತಿನ ಕನ್ನಡ ನಾಡು ಏನು ಆಡ್ಕೊಳ್ತೀವಿ ನಾವು ಅಷ್ಟಕ್ಕೂ ಮೀಸಲಾಗಿತ್ತು. 1916ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಮಾಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಮಾಡೋದು ಕನ್ನಡದ ಅಥವಾ ಶತಶತಮಾನಗಳಿಂದ ಕನ್ನಡ ಓದ್ಕೊಬಂದಿರೋದು ವ್ಯಕ್ತಿಗಳಿಗೆಲ್ಲ. ನಾನು ಮುಂಚೆ ಹೇಳ್ದಂಗೆ ನಿಮಗೆ ಕನ್ನಡವನ್ನು ತನ್ನ ಮನೆ ಮಾತ ಮಾಡ್ಕೊಂಡಿರುವಂಥ, ಕನ್ನಡವನ್ನು ತನ್ನ ದೇಹವನ್ನು ಮಾಡ್ಕೊಂಡಿರುವಂಥ, ಕನ್ನಡವನ್ನು ತನ್ನ ರಕ್ತವನ್ನು ಮಾಡ್ಕೊಂಡಿರುವಂಥ ವ್ಯಕ್ತಿಗಳಿಂದ ಬರೆಸೋದಕ್ಕಾಗಿ ಸ್ಟಾರ್ಟ್ ಮಾಡ್ತಿದ್ದನ್ನು. ಬರೆದವರು ಬರೆಯೋಕ್ಕಲ್ಲ, ಕನ್ನಡದ ವ್ಯಾಕರಣ ಸರಿಯಿಲ್ಲ, ಛಂದಸ್ಸು ಸರಿಯಿಲ್ಲ, ಚೆಂಪು ಸರಿಯಿಲ್ಲ ಅಂತ ಹೇಳೋದಲ್ಲ. ನಾನು ಮಾತಾಡದೆ ಕನ್ನಡ, ನಾನು ಬರದೆ ಕನ್ನಡ ಅನ್ನೋ ರೀತಿ ಅದನ್ನ ಬರೆಯೋಕ್ಕೆ ಸ್ಟಾರ್ಟ್ ಮಾಡೋದು ಕನ್ನಡ ಸಾಹಿತ್ಯ ಪರಿಷತ್ತನ್ನು. ಆದರೆ ಅವ್ರು ಅಷ್ಟಿಗೆ ಮೀಸಲಾಗಿರಲಿಲ್ಲ. ಮುಂಬೈ ಕರ್ನಾಟಕದಲ್ಲಿ ಇದಕ್ಕಿಂತ ಮುಂಚೆ ಪ್ರಾರಂಭ ಆದಂಥ ವಿದ್ಯಾವರ್ಧಕ ಸಂಘಕ್ಕೂ ಅವರು ದಾನ ಕೊಡ್ತಾರೆ, ಇಲ್ಲ ಅನುದಾನ ಕೊಡ್ತಾರೆ, ಅದು ಉದ್ಘಾಟನೆ ಮಾಡ್ತಾರೆ. ಬಾಂಬೆನಲ್ಲಿ ಸ್ಥಾಪನೆ ಅಂತ ಕನ್ನಡ ಸಂಘಕ್ಕೂ ಅವರು ಅನುದಾನ ಕೊಡ್ತಾರೆ. ಕನ್ನಡಿಗರು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲಕ್ಕೂ ಅವರು ಅನುದಾನ ಕೊಡ್ತಾರೆ. ಮತ್ತು ಬಹಳ ಮುಖ್ಯವಾಗಿ ಅವರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ಕುಲಪತಿಗಳ ಕೆಲಸ ಮಾಡ್ತಾರೆ. ಆ ಪ್ರಥಮ ಕುಲಪತಿ ಕೆಲಸ ಮಾಡಿದಾಗ ಅಲ್ಲಿ ಕನ್ನಡ ವಿಭಾಗ ತೆಗಿತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತಿಗೂ ಸಹ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಯನ ವಿಭಾಗ ಇದೆ. ಅದು ಬಹಳ ಮುಖ್ಯವಾದದ್ದು. ಅವರ ಕನ್ನಡದ ಪ್ರೇಮ ಹೇಗಿತ್ತು, ನಾಡು ನುಡಿಯ ಪ್ರೇಮ ಹೇಗಿತ್ತು, ಸಂಸ್ಕೃತಿಯ ಪ್ರೇಮ ಹೇಗಿತ್ತು ಅನ್ನೋದಕ್ಕೆ ಅವೆಲ್ಲವೂ ಹೇಳ್ಬೋದು ನಿಮಗೆ. ಕೇವಲ ಭರತನಾಟ್ಯ ಮತ್ತು ಬೇರೆ ಬೇರೆ ನಾಟ್ಯಗಳು, ಆ ನಾಟ್ಯದ ಬಗ್ಗೆ ಹೇಳ್ತಿಲ್ಲ ನಿಮಗೆ. ಬಟ್ ಭರತನಾಟ್ಯ ಅನ್ನೋದು ಒಂದು ಸಮುದಾಯದ, ಈಗ ಬೇರೆ ಬೇರೆ ಸಮುದಾಯ ತಗೋತಾ ಇದೆ ಅದಲ್ಲ, ಬಟ್ ಒಂದು ಕಾಲದಲ್ಲಿ ಭರತನಾಟ್ಯ ಅನ್ನೋದು ಕೇವಲ ಒಂದು ಸಮುದಾಯದ ಆಧಿಪತ್ಯವನ್ನು ಹೊಂದಿದಂಥ ಒಂದು ನೃತ್ಯ. ಆ ಒಂದು ನೃತ್ಯ ಮಾತ್ರ ದಸರಾದಲ್ಲಿ ಪ್ರದರ್ಶನ ಆಗ್ತಿದ್ದಾಗ, ಸಂಗೀತ ಮಾತ್ರ ಪ್ರದರ್ಶನ ಆಗ್ತಿದ್ದ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಜಾನಪದ ಸಾಹಿತ್ಯವನ್ನು ಪರಿಚಯ ಮಾಡಿಸ್ತಾರೆ, ಜಾನಪದ ನೃತ್ಯಗಳನ್ನು ತಗೊಬರ್ತಾರೆ, ಕಾಡು ಮತ್ತು ಸೋಲಿಗರ ಪದ್ಯಗಳನ್ನು, ಸೋಲಿಗರ ಡ್ಯಾನ್ಸ್ಗಳನ್ನ ಅವ್ರು ಪರಿಚಯಿಸ್ತಾರೆ, ದೀನ ದಲಿತರ ತಮಟೆ ಹಾಡುಗಳನ್ನ ಪರಿಚಯಿಸ್ತಾರೆ, ತಮ್ಮ ಡೊಳ್ಳು ಕುಣಿತವನ್ನು ಪರಿಚಯಿಸ್ತಾರೆ. ಎಲ್ಲ ಪರಿಚಯ ಈ ಎಲ್ಲ ಸಬಾಲ್ಟನ್ ವರ್ಗದವರ ಈ ಥರದ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ದಸರಾ ಉತ್ಸವದಲ್ಲಿ ಅವರು ಪರಿಚಯ ಮಾಡಿಸ್ತಾರೆ. ಮತ್ತು ಅಷ್ಟೇ ಅಲ್ಲದೆ 1924ರಲ್ಲಿ ಒಂದು ದೊಡ್ಡ ಕ್ರಾಂತಿ ಮಾಡ್ತಾರೆ. ಏನು ಅಂತಂದರೆ, ಎಲ್ಲ ವರ್ಗದ ಅವರ ಹಾಗೇನೋ ದಲಿತರು ಸಹ, ಪಂಚಮರು ಸಹ ಮೈಸೂರು ಅರಮನೆಯ ಪ್ರವೇಶಕ್ಕೆ ಮುಕ್ತ ಪ್ರವೇಶ ಹೊರಡಿಸ್ತಾರೆ. ಇದು ಬಹಳ ದಾಖಲಾರ್ಹ ವಿಷಯ. ಅರಮನೆಯ ಒಂದು ಪ್ರವೇಶ ಅಲ್ಲ, ಮನೆಗಳಿಗೂ ಕಷ್ಟ ಇದ್ದಾಗ ಇನ್ನು ಅರಮನೆಗೆ ಮುಕ್ತ ಪ್ರವೇಶ ಕೊಡ್ತಾರೆ ಅವರಿಗೆ. ಇದು ನಾಲ್ವಡಿ ಕೃಷ್ಣರಾಜ ಒಡೆಯವರ ದೊಡ್ಡ ಒಂದು ಸಾಮಾಜಿಕ ಪರಿವರ್ತನೆ ಅಂತ ಹೇಳ್ಬೋದು. ಗೆಳೆಯರೇ, ಇದಿಷ್ಟು ನಾನು ಅವ್ರ ಬಗ್ಗೆ ಹೇಳ್ತಾ ಹೋಗ್ಬೋದು ನಾನು. ಆದರೆ ನನ್ನ ಅಂಶಗಳು ಸ್ವಲ್ಪ ಬೇರೆ ಕಡೆ ಒಂದು ಸ್ವಲ್ಪ ತಿರುಗಿಸ್ಬೇಕು ಅನ್ನೋದು ಒಂದು ಆಸೆ ನನಗೆ. ಯಾಕೆ ನಾಲ್ವಡಿ ಕೃಷ್ಣರಾಜ ಒಡೆಯವರು ಈ ಥರ ಸಾಮಾಜಿಕ ಕೆಲಸಗಳನ್ನ ಮಾಡಿದ್ರು, ಯಾಕಾಗಿ ಮಾಡಿದ್ರು, ಏನು ಪ್ರೇರಣೆ ಅವ್ರಿಗೆ? ಮೈಸೂರು ಸಂಸ್ಥಾನದಲ್ಲಿ ನಾನು ನಿನ್ನೆ ಒಬ್ರು ಹೇಳ್ತಾ ಇದ್ದೆ, ಇಲ್ಲಿ ನಮ್ಮ ಚರಿತ್ರೆ ಹೆಂಗೆ ರಚನೆ ಆಗಿದೆ ಅಂತ ಅಂದರೆ, ಮಧ್ಯಕಾಲೀನ ಕರ್ನಾಟಕ ಚರಿತ್ರೆಯಲ್ಲಿ ದಲಿತರಿಗೆ ಚರಿತ್ರೆನೇ ಇಲ್ಲ, ದಲಿತರಿಗೆ ಯಾವ ಥರ ಬರವಣಿಗೆನೂ ಇಲ್ಲ. ಆದರೆ ಭಾಳ ಮುಖ್ಯವಾಗಿ ನಮಗೆ ಮಧ್ಯಕಾಲೀನದ 1763-64ರಲ್ಲಿ ಒಬ್ಬ ವೀರ ಮಹಿಳೆ ಬಂದ್ಬಿಡ್ತಾಳೆ ನಮಗೆ, ದಲಿತ ಮಹಿಳೆ, ಒಬ್ಬ ಸಾಂಸ್ಕೃತಿಕ ಮಹಿಳೆ ಉಟ್ಕೋತಾಳೆ ಒಬ್ಬಳು, ಅವಳೇ ಒನಕೆ ಓಬವ್ವ. ಒನಕೆ ಓಬವ್ವ ಯಾರು? ಕಿತ್ತೂರಿನ ಇಲ್ಲ ಚಿತ್ರದುರ್ಗದ ಒಬ್ಬ ಮಹಿಳೆ. ಅದು ಯಾವ ಮಹಿಳೆ ಅವಳು? ಛಲವಾದಿ ಜಾತಿ ಸೇರಿದಂಥ ಒಬ್ಬ ಮಹಿಳೆ, ಅಥವಾ ಇವತ್ತು ಕರೆಯುವಂಥ ಒಲೆಯ ಸಮುದಾಯ ಸೇರಿದಂಥ ಒಬ್ಬ ಮಹಿಳೆ. ಈ ಮಹಿಳೆ ಹೆಂಗ್ ಸ್ವಾಮಿ ಆ ಕಾಲದಲ್ಲಿ ವೀರ ಮಹಿಳೆ ಆದ್ಲು? ಮಧ್ಯಕಾಲೀನ ಕನ್ನಡ ಚರಿತ್ರೆಯಲ್ಲಿ, ಮಧ್ಯಕಾಲೀನ ಸಾಹಿತ್ಯ ಚರಿತ್ರೆಯಲ್ಲಿ, ಮಧ್ಯಕಾಲೀನ ಸಾಂಸ್ಕೃತಿಕ ಚರಿತ್ರೆಯಲ್ಲಿ ದಲಿತರಿಗೆ ಸ್ಥಾನನೇ ಇಲ್ಲ. ಅವರ ಬದುಕು ಏನಿದ್ರು ತೊತ್ತುಗಳ ಮಕ್ಕಳಾಗಿಯೋ ಅಥವಾ ಜೀತಗಾರರ ಮಕ್ಕಳಾಗಿಯೋ ಅಥವಾ ಏನು ತೊಟ್ಟಿಯ ಮಕ್ಕಳಾಗೋ ಕೆಲಸ ಮಾಡುವಂಥ ಒಂದು ವರ್ಗದವರಿಗೆ ಇವಳು ಹೆಂಗೆ ವೀರ ಮಹಿಳೆ ಆದ್ಲು? ಯಾರು ವೀರ ಮಹಿಳೆ ಮಾಡಿದ್ರು ಇವಳನ್ನ? ಯಾಕಾಗಿ ಮಾಡಿದ್ರು ಇವ್ರನ್ನ? ಭಾಳ ಮುಖ್ಯವಾದ ಪ್ರಶ್ನೆ ಅದು, ಭಾಳ ಮುಖ್ಯವಾದ ಪ್ರಶ್ನೆ. ಕಿತ್ತೂರು ರಾಣಿ ಒನಕೆ ಓಬವ್ವ ಅಂತ ಒಬ್ಬ ದಲಿತ ಮಹಿಳೆಯನ್ನ ಕೇವಲ ಮುಸ್ಲಿಂ ರಾಜರ ವಿರುದ್ಧ ಇವಳು ಹೋರಾಡಿದ್ಲು ಇಲ್ವೋ ಗೊತ್ತಿಲ್ಲ, ಹೋರಾಡಿದ್ಲು ಅನ್ನೋ ಕಾರಣಕ್ಕಾಗಿ ಮಾತ್ರ ಇವಳನ್ನ ಒಬ್ಬ ದೊಡ್ಡ ವೀರ ಮಹಿಳೆ ಮಾಡಿದ ಹೊರತು ಅದೇ ಒಬ್ಬ ಮದಕರಿ ನಾಯಕನ ಸೈನ್ಯದ ವಿರುದ್ಧ ಮೈಸೂರು ನಿಜ ಅರಸರು ಏನಾದ್ರು ದಾಳಿ ಮಾಡಿ ಅವ್ರನ್ನ ಸೋಲಿಸಿದ್ರೆ ಇವಳು ರಾಜರಾಣಿ, ಇವಳ ವೀರ ಮಹಿಳೆ ಮಾಡ್ತಿದ್ರ, ವೀರ ಮಹಿಳೆ ಆಗ್ತಾ ಇದ್ಲ ಇವಳು ಅನ್ನೋದು ನಮ್ಮ ಮುಂದೆ ಕಾಡುವ ಪ್ರಶ್ನೆ, ಕಾಡಲೇಬೇಕು. ಯಾಕಂದರೆ ಇದನ್ನೆಲ್ಲ ಬರೆದವ್ರು ಯಾರು, ಇದನ್ನು ಅವಳ ವೀರ ಮಹಿಳೆ ಮಾಡಿದವ್ರು ಯಾರು ಇವಳನ್ನ ಅಂದು ಹುಡ್ಕಕ್ಕೆ ಹೋದಾಗ ನನಗೆ ಇವತ್ತಿಗೂ ಒನಕೆ ಓಬವ್ವನ ವಂಶಸ್ಥರ ಮನೆಯಲ್ಲಿ BPL card ಇಲ್ಲ, APL card ಇಲ್ಲ, ಆಶ್ರಯ ಮನೆಗಳಿಲ್ಲ, ಒದ್ದಾಡ್ತಾ ಇದ್ರೆ ಮನೆಗಳಿಲ್ದೇನೆ ಅಂತ ಒಬ್ಬ ಮಹಿಳೆ ಮಾತ್ರ ಚಿತ್ರದುರ್ಗ ನಗರದಲ್ಲಿ ಸ್ಟ್ಯಾಚ್ಯೂ ಇದೆ ಅವಳಿಗೆ, ಅವಳಿಗೊಂದು ದೊಡ್ಡ ಸ್ಥಾನ ಇದೆ, ಯಾಕೆ ಕೊಟ್ಟರು ಅದನ್ನು ಅನ್ನೋ ಪ್ರಶ್ನೆ ಮುಂದೆ ಕಾಡುತ್ತೆ. ಭಾಳ ಮುಖ್ಯವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾಕಾಗಿ ಮೈಸೂರು ಸಂಸ್ಥಾನದಲ್ಲಿ ದಲಿತ ಶಿಕ್ಷಣಕ್ಕೆ ಪ್ರೇರಣೆ ಕೊಟ್ಟರು ಅಂಶ ಅನ್ನೋದು ನಾನು ಚರ್ಚೆ ಆದರೆ, ಅಥವಾ ಇನ್ನೊಂದು ಪ್ರಶ್ನೆ ಅಂತಂದರೆ, ಬ್ರಾಹ್ಮಣರೇ ಯಾಕೆ ದಲಿತರ ಉದ್ಧಾರಕ್ಕೆ ಕಂಕಣ ತೊಟ್ಟಿದ್ರು, ಬ್ರಾಹ್ಮಣರು ಯಾಕೆ ದಲಿತರ ಉದ್ಧಾರಕ್ಕಾಗಿ ತಮ್ಮ ಎಲ್ಲ ಶ್ರೇಯಸ್ಸನ್ನು ತ್ಯಾಗ ಮಾಡಿದ್ರು ಅಂತ ಹೊರಟ್ರೆ, ಭಾಳ ಮುಖ್ಯವಾಗಿ ನನ್ನ ಗಮನಕ್ಕೆ, ನನ್ನ ಅಧ್ಯಯನ ಗಮನಕ್ಕೆ ಬರೋದು ಮೂರು ಕಾರಣಗಳು. ಒಂದು, ಮೈಸೂರು ಸಂಸ್ಥಾನದಲ್ಲಿ ಉಟ್ಕೊಂಡಂಥ ರಾಜಕೀಯ ಪ್ರಜ್ಞೆ. ತಮಿಳುನಾಡಿನ ಬ್ರಾಹ್ಮಣರು ದಿವಾನರಾಗಿದ್ದ ಸಂದರ್ಭದಲ್ಲಿ ರಂಗಾಚಾರ್ಯರವರು, ಕೆ ಶೇಷಾದ್ರಯ್ಯರವರು ತಮಿಳುನಾಡಿನ ಮೂಲದವರು ದಿವಾನರಾಗ್ತಾರೆ. ತದನಂತರ ಏನಂತ ಮೈಸೂರು ಬ್ರಾಹ್ಮಣರಿಗೆ ಪ್ರಜ್ಞೆ ಉಟ್ಕೊಳ್ಳುತ್ತೆ. ಯಾಕೆ ಮದ್ರಾಸ್ ಬ್ರಾಹ್ಮಣರು ದಿವಾನರಾಗಬೇಕು ಸ್ವಾಮಿ, ಮೈಸೂರು ಬ್ರಾಹ್ಮಣರು ದಿವಾನರಾಗ್ತೀವಿ ಅಂತಂದರೆ ಅವರ ಅರ್ಥ ಬ್ರಾಹ್ಮಣರು ಮಾತ್ರ ವಿದ್ಯಾವಂತರು ಅಂತ. ಆ ಅರ್ಥದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸೌಮ್ಯ ಸ್ವಭಾವದ ಗುಂಪಿನ ಜಾತಿಗೆ ಸೇರಿದ ವ್ಯಕ್ತಿ, ದೊಡ್ಡ ಸಮುದಾಯದ ವ್ಯಕ್ತಿ ಅಲ್ಲ ಅವರು, ಸೌಮ್ಯ ಸ್ವಭಾವದ ಜಾತಿಯ ಗುಂಪಿಗೆ ಸೇರಿದ ವ್ಯಕ್ತಿ ಅಂತ ಒಂದು ನಾನು ಇನ್ವರ್ಟೆಡ್ ಕಮಲ್ ಹೇಳ್ತೀನಿ, ಇನ್ವರ್ಟೆಡ್ ಕಮಲ್ ಹೇಳ್ತೀನಿ ಅದನ್ನು. ಯಾಕಂತಂದರೆ ಸರಿದೂಗಿಸ್ಕೊಂಡು ಹೋಗ್ಬೇಕಾಯ್ತು ಅವರು ಆಳ್ವಿಕೆಯನ್ನು. ಅದಕ್ಕೇನು ಮಾಡ್ತಾರೆ ಅವರು, ಮೈಸೂರು ಬ್ರಾಹ್ಮಣರ ಅಹವಾಲನ್ನು ಒಪ್ಕೊಂಡು ತಕ್ಷಣವೇ ಅವರು ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ದಿವಾನರಾಗಿ ಮಾಡ್ತಾರೆ. ಸರ್, ಇದು ಮೈಸೂರು ಬ್ರಾಹ್ಮಣರಿಗೆ ಸಿಕ್ಕಂಥ ಜಯ. ಇದು ಮೈಸೂರಿನ ನಾನ್ ಬ್ರಾಹ್ಮಣರು ಅಂತಂದರೆ, ನಾನ್ ಬ್ರಾಹ್ಮಣ ಅಂತಂದರೆ ಬ್ರಾಹ್ಮಣೇತರಲ್ಲರೂ ಅಲ್ಲ, ಬ್ರಾಹ್ಮಣ ವರ್ಗವನ್ನು ಹೊರತುಪಡಿಸಿದಂಥ ಬಂಡವಾಳಶಾಹಿಗಳು, ಉಳಿಗಮನಶಾಹಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಪ್ರಬಲ ಕೋಮಿನ ಜಾತಿಯವರು. ಉದಾಹರಣೆ ಹೇಳಬೇಕು ಅಂದರೆ ವೀರಶೈವ ಮತ್ತು ಒಕ್ಕಲಿಗ ಜನಾಂಗ ಮಾತ್ರ. ಇವರಿಗೆ ಪ್ರಜ್ಞೆ ಉಟ್ಕೊಳ್ತು, ಬ್ರಾಹ್ಮಣರೇ ಯಾಕಾಗಬೇಕು, ನಾವಾಗಬೇಕು ಅಂತ ಹವಾಲು ಕೊಟ್ಟರು ಮೈಸೂರಿಗೆ ಅರಸರಿಗೆ. ಅದನ್ನು ನಮ್ಮ ಮುಂಚೆ ಹೇಳಿದಾಗ ಸೌಮ್ಯ ಸ್ವಭಾವದ ಅರಸರಾದ್ರಿಂದ ಅದನ್ನು ಸ್ವೀಕಾರ ಮಾಡಿದ್ರು. ಫಸ್ಟ್ ನಾನ್ ಬ್ರಾಹ್ಮಣ ದಿವಾನರು ಮಾಡಿದ್ರು. ಯಾರನ್ನ? ಕಾಂತರಾಜ್ ಅರಸರವ್ರನ್ನ. ಕಾಂತರಾಜ್ ಅರಸವರು ಆದಮೇಲೆ ಮಿರ್ಜಾ ಇಸ್ಮಾಯಿಲ್ ದಿವಾನರಾಗ್ತಾರೆ. 16 ವರ್ಷ ದಿವಾನರಾಗಿರ್ತಾರೆ ಅವರು. ಒಟ್ಟು 1918ರಿಂದ 1940ರವರೆಗೂ ನಾನ್ ಬ್ರಾಹ್ಮಿಣ್ ವ್ಯಕ್ತಿಗಳು ದಿವಾನರಾಗಿರ್ತಾರೆ. ಶತಶತಮಾನಗಳಿಂದ ಮೈಸೂರಿನ ಆಳ್ವಿಕೆ ಮಾಡ್ಕೊ ಬಂದಂತಹ ಅಥವಾ ಭಾರತದ ಚರಿತ್ರೆಗೆ ನಿರ್ಮಾತೃ ಅಂದ್ಕೊಂಡು ಬಂದಂಥ ಈ ಪುರೋಹಿತಶಾಹಿ ವರ್ಗ ಆಳ್ವಿಕೆಯನ್ನು ಕಳ್ಕೊಂಡು ಕುಳಿತುಕೊಳ್ಳೋಕ್ಕಾಗಲಿಲ್ಲ ಅವರಿಗೆ. ಅವರ ಮನಸ್ಸು ಮತ್ತು ಅವರ ದೇಹ ನೀರಿಂದ ಆಚೆ ತೆಗೆದಂಥ ಮೀನು ಹಂಗೆ ಆಗೋಯ್ತು ಅವ್ರಿಗೆ. ಮೀನು ಹೆಂಗೆ ಒದ್ದಾಡ್ತೋ ಹಂಗೆ ಒದ್ದಾಡಿ ಸ್ಟಾರ್ಟ್ ಮಾಡಿದ್ರು. ಅದು ಏನು 1918ರಿಂದ 40ರವರೆಗೆ ದೊಡ್ಡ ದೊಡ್ಡ ಕಾಲಾವಧಿ. ಈ ಕಾಲಾವಧಿಯಲ್ಲಿ ಅವರು ಬಂದಂಥ ಒಂದು ಐಡಿಯಾ ಅಂತಂದರೆ, ಮತ್ತು ನಾನ್ ಬ್ರಾಹ್ಮಣ್ ಅಂತ ಈ ಒಕ್ಕಲಿಗ ಮತ್ತು ಲಿಂಗಾಯತರವ್ರನ್ನ ಕೆಲ ಮಟ್ಟದಲ್ಲಿ ಸ್ವಲ್ಪ ದಕ್ಕಿಸುವಂಥ ಕೆಲಸ ಮಾಡಬೇಕಾದ್ರೆ ಪಂಚಮ ವರ್ಗವನ್ನು ಕೈ ತಗೋಬೇಕು. ಪಂಚಮ ವರ್ಗವನ್ನು ನಾವು ಕೈಗೆ ತಗೊಂಡ್ರೆ ಅದ್ರ ಮೂಲಕ ಅವರ ಅಭಿವೃದ್ಧಿ ಕಾರ್ಯಗಳ ಮೂಲಕ ನಾವು ಮೈಸೂರು ಅರಸರ ಮನಸ್ಸು ಗೆಲ್ಬೋದು. ಮೈಸೂರು ಅರಸರಿಗೂ ಈ ಜ್ಞಾನ ಇದೆ, ಈ ಥರದ ಪುರೋಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಭಾವನೆ ಇದೆ. ಆ ಭಾವನೆಯಿಂದ ಅವ್ರನ್ನ ಗೆದ್ಕೊಂಡ್ರೆ ಈ ಕೆಲಸ ಮಾಡಬೇಕು ಅಂತ ಅವರು ಮೈಸೂರು ಮಹಾರಾಜರನ್ನ ಈ ಎಲ್ಲ ಹವಾಲುಗಳು ಕೊಟ್ಟ ತಕ್ಷಣ ಮಹಾರಾಜರಿಗೆ ಶಾಕ್ ಮತ್ತು ಸಂತೋಷವಾಗುತ್ತೆ. ಶತಶತಮಾನಗಳಿಂದ ಶಿಕ್ಷಣ ಕಲಿಬಾರ್ದು, ಅವ್ರು ಕಲಿತ್ರೆ ನಾಲಿಗೆಯನ್ನು ಕಟ್ ಮಾಡಬೇಕು, ಕಿವಿಗೇನೋ ಹಾಕಬೇಕು, ಇವೆಲ್ಲವೂ ಹೇಳ್ಕೊಂಡು ಬಂದ ವರ್ಗವೇ ಇವತ್ತು ದಲಿತ ಶಿಕ್ಷಣ ಕೊಡ್ತೀವಿ ಮುಂದೆ ಬಂದಾಗ ಅವರು ತಮಗಿದ್ದಂಥ ಮನದಾಳದ ಎಲ್ಲ ಆಸೆಗಳನ್ನ ವ್ಯಕ್ತಪಡಿಸ್ತಾರೆ, ಪಂಚಮ ಶಾಲೆಗಳನ್ನು ತೆಗಿತಾರೆ, ಅದಕ್ಕೆ ಅವರೆಲ್ಲ ಥರದ ಮೀಸಲಾತಿ ಕೊಡ್ತಾರೆ, ಭೂಮಿ ಕೊಡ್ತಾರೆ, ಅನುದಾನ ಕೊಡ್ತಾರೆ. ಭಾಳ ಮುಖ್ಯವಾಗಿ ಯಾರು ಅಧಿಕಾರದ ವಂಚಿತರಾಗಿದ್ದರು 7 ಜನ ಬ್ರಾಹ್ಮಣ ವ್ಯಕ್ತಿಗಳು ಆಗ ಪ್ರಜಾಪ್ರತಿನಿಧಿ ಮೆಂಬರ್ ಆಗ್ತಾರೆ. ಗೋಪಾಲಸ್ವಾಮಿ ಅಯ್ಯರ್, ತಗಡೂರು ರಾಮಚಂದ್ರ ರಾವ್, MN Jois, ಮತ್ತು ಗೋವಿಂದರಾವ್ ಪಿಳ್ಳೆ, ಈ ಥರದ ವ್ಯಕ್ತಿಗಳೆಲ್ಲರೂ ಸಹ ಪ್ರಜಾಪರಿಷತ್ ಮೆಂಬರ್ ಆಗ್ತಾರೆ. ಅಂತಂದರೆ ಈ ಕಡೆ ಸೇವೆ ಮಾಡಿದಂಗೂ ಆಯಿತು, ಅಧಿಕಾರವೂ ಸಿಕ್ತು, ತಮ್ಮ ಸ್ಥಾನಮಾನ ಉಳ್ಕೊಳ್ತು, ದಲಿತರ ಅಂತೂ ಇಂತೂ ದಲಿತರಿಗೆ ಶಿಕ್ಷಣ ಕೊಟ್ಟರು ಒಟ್ಟಿನಲ್ಲಿ. ಯಾಕಂದ್ರೆ ಈ ಮಾತು ಹೇಳ್ತೀನಿ ಅಂತಂದರೆ ನಮ್ಮ ಕಡೆ ಹಳ್ಳಿ ಕಡೆ ಒಂದು ಗಾದೆ ಇದೆ, ದೊಡ್ಡ ಗಾದೆ. ಒಂದು ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇದ್ದ, ಆದರೆ ಅವನು ಚಾಣಾಕ್ಷನಾಗಿದ್ದ ಅಂತ. ಅವನು ಬಡ ಬ್ರಾಹ್ಮಣನೇ, ಅದು ಚಾಣಾಕ್ಷನಾಗಿರ್ತಾರೆ ಅವರು ಆಳ್ವಿಕೆ ಮಾಡುವಾಗ ಅನ್ನೋದು ನನ್ನ ಮಾತಿನ ಅರ್ಥ. ಇದು ಭಾಳ ಭಾಳ ಇಂಪಾರ್ಟೆಂಟ್ ಕೆಲಸ ಮಾಡ್ತು. ಆದರೆ ಆ ಸಂದರ್ಭದಲ್ಲಿ ಇಡೀ ರಾಷ್ಟ್ರದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಚಳವಳಿ ಸಂಬಂಧಪಟ್ಟ ದಲಿತರ ಪ್ರಜ್ಞೆ ಹುಟ್ಟಾಕೋ ಸಂದರ್ಭಕ್ಕೆ ಅವರು ತಮ್ಮ ತಮ್ಮ ಹೋರಾಟವನ್ನು ಹುಟ್ಟಾಕಿರ್ತಾರೆ. ಯಾವುದೇ ಸಂದರ್ಭದಲ್ಲೂ ಸಿಗೋ ಮೈಸೂರಿನ ಈ ಒಂದು ಪ್ರಥಮ ಶಿಕ್ಷಣವಂತರಿಗೆ ಅಥವಾ ಪ್ರಥಮ ಶಿಕ್ಷಣ ಕೊಡೋಕೆ ಮುಂದಾದಂಥ ಬ್ರಾಹ್ಮಣ ವರ್ಗದ ವ್ಯಕ್ತಿಗಳಿಗೆ ಅಂಬೇಡ್ಕರ್ ಅವರನ್ನ ಮೈಸೂರಿಗೆ ಕರೆದುಕೊಂಡು ಬಂದು ದಲಿತ ಪರ ಕೆಲಸಗಳಿಗೆ ಸಹಕರಿಸಬೇಕು ಅನ್ನೋದಕ್ಕೆ ಆಗಲಿಲ್ಲ ಅವ್ರಿಗೆ. ಅವ್ರು ಬಂದದ್ದು ಅಂಬೇಡ್ಕರ್ಗಿಂತ ಹೆಚ್ಚಾಗಿ ಒಬ್ಬ ನಾಯಕ ಇರಲಿಲ್ಲ, ಅವ್ರು ರಾಷ್ಟ್ರ ನಾಯಕ ಇರಲಿಲ್ಲ, ರಾಷ್ಟ್ರವನ್ನು ಕಟ್ಟೋದಕ್ಕಾಗಿ ಹಂಬಲಿಸ್ತಾ ಇರ್ತಾರೆ. ಹಾಗೆ 1932ರಲ್ಲಿ ಪೂನಾ ಫ್ಯಾಕ್ಟ್ ಆದಾಗ ಪೂನಾ ಫ್ಯಾಕ್ಟಲ್ಲಿ ಅಂಬೇಡ್ಕರ್ ಅವರ ವಿರುದ್ಧ ಗಾಂಧಿಯವರು ಸೋತು ಗೆದ್ದಾಗ ಅಂತ ಹೇಳ್ತೀನಿ ನಿಮಗೆ, ಸೋತು ಗೆದ್ದ ನಂತರ ಅವರು ಅಂಬೇಡ್ಕರ್ ಅವರ ಮನಸ್ಸುಗಾಗಿ ನಾನು ಒಬ್ಬ ದಲಿತ ಪರ ಚಿಂತಕ ಅಂತ ಹೇಳ್ಕೊಳ್ಳೋಕ್ಕಾಗಿ ಅವರು ಹರಿಜನ ಉದ್ಧಾರಕ್ಕೆ ರಾಷ್ಟ್ರ ಅಂತ ಹೊರಡ್ತಾರೆ, ಹರಿಜನ ಪತ್ರಿಕೆ ಹೊರಡಿಸ್ತಾರೆ. ಆ ಹರಿಜನ ಪತ್ರಿಕೆಯನ್ನು ಇವರು ತಕ್ಷಣಕ್ಕೆ ಇವರು ಅಕ್ಷರ ಬಲ್ಲವರು, ಇಂಗ್ಲೀಷ್ ಬಲ್ಲವರು, ಹಿಂದಿ ಬಲ್ಲವರು ಅದನ್ನು ಅನುವಾದ ಮಾಡಿ ಕಾಮನ್ ಜನಗಳೆಲ್ಲ ಕೊಡ್ತಾರೆ, ದಲಿತರಿಗೆ ಪ್ರವಚನ ನೀಡ್ತಾರೆ, ಗಾಂಧಿ ತತ್ವವನ್ನು ತುಂಬ್ತಾರೆ. ಆದರೆ ಯಾವುದೇ ಗಳಿಗೆಯಲ್ಲೂ ಸಹ ಮೈಸೂರು ಸಂಸ್ಥಾನಕ್ಕೆ ನಾಲ್ವರು ಕೃಷ್ಣರಾಜ ಒಡೆಯರು ಸಾಮಾಜಿಕ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಅಂತ ಹೇಳ್ತೀವಲ್ಲ ನಾವು, ಯಾವುದೇ ಒಂದೇ ಒಂದು ಕ್ಷಣವೂ ಸಹ ಅಂಬೇಡ್ಕರ್ ಅವರನ್ನ ಮೈಸೂರಿಗೆ ಕರ್ಕೊಂಡು ಬರಲ್ಲ. ಗಾಂಧಿಯವರು 3 ಬಾರಿ ಬರ್ತಾರೆ, ಹರಿಜನ ಉದ್ಧಾರಕ್ಕೆ ಬರ್ತಾರೆ, ಹಲವಾರು ಆಸ್ತಿಗಳನ್ನೆಲ್ಲ ಅವ್ರ ಜೋಳಿಗೆ ಹಾಕ್ತಾರೆ. ಕೆಲವು ಮಹಿಳೆಯರಂತೂ ತಮ್ಮ ಸರ, ಚಿನ್ನ, ಓಲೆಯಲ್ಲೂ ಅವ್ರ ಜೋಳಿಗೆ ಹಾಕ್ತಾರೆ. ಆದರೆ ಒಂದೇ ಒಂದು ಬಾರಿಯೂ ಸಹ ಈ ರೀತಿಯ ಸಮಾಜ ಪರ ಚಿಂತನೆ ಮಾಡುವಂಥ ನಾಲ್ವರು ಕೃಷ್ಣರಾಜ ಒಡೆಯರ್ ಸಂಸ್ಥಾನಕ್ಕೆ ಈ ವರ್ಗದವರು ಅಂಬೇಡ್ಕರ್ ಅವರ ಪ್ರವೇಶ ಮಾಡಲು ಇಚ್ಛೆ ಪಡಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯವರು ಅದನ್ನು ವ್ಯಕ್ತಪಡಿಸೋದು ಉಂಟು ಒಂದು ಬಾರಿ, ಆದರೂ ಬೇರೆ ಬೇರೆ ಕಾರಣ ಕೊಡ್ತಾರೆ. ಆ ಕಾರಣ ಏನು ಅಂತಂದರೆ ಭಾಳ ಮುಖ್ಯವಾಗಿ, ಮಹಾರಾಜರೇ, ಅಂಬೇಡ್ಕರ್ ಅವರು ಮೈಸೂರು ಸಂಸ್ಥಾನಕ್ಕೆ ಬಂದರೆ ನಿಮ್ಗೆ ಕೆಟ್ಟ ಹೆಸರು. ಯಾಕಂತಂದರೆ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಏನು ಕೆಟ್ಟ ಹೆಸರು ಬರ್ತಾನೆ ನಿಮಗೆ, ಅಂಬೇಡ್ಕರ್ ಅವರು ಈಗಾಗಲೇ ಬೌದ್ಧ ಧರ್ಮ ಪ್ರಚಾರ ಮಾಡ್ತಾ ಇದ್ದಾರೆ. ಅಸ್ಪೃಶ್ಯರು ಇಡೀ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದರೆ ಅದು ನಮ್ಮ ಮೈಸೂರು ಸಂಸ್ಥಾನಕ್ಕೆ ಕಳಂಕ ಬಂದಂಗೆ, ಗಾಂಧಿಯವರು ಹೇಳುವಂಥ ರಾಮರಾಜ್ಯ ಕಾನ್ಸೆಪ್ಟ್ಗೆ ನಿಮ್ಗೆ ದ್ರೋಹ ಬಂದಂಗೆ, ನಿಮಗೆ ನೀವು ರಾಜಶ್ರೀ ಅಂತ ಕೊಟ್ಟಂಥ ಬಿರುದಿಗೆ ಧಕ್ಕೆ ಬಂದಂಗೆ. ಅದಕ್ಕಾಗಿ ಅಂಬೇಡ್ಕರ್ ಅವರ ಪ್ರವೇಶ ಬೇಡ, ನಾವು ಹಿಂದೂ ಸಂಸ್ಕೃತಿ ಉಳಿಸ್ಕೋಬೇಕು, ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು, ನೀವು ಹಿಂದೂ ಧರ್ಮದ ಪ್ರವರ್ತರಾಗಬೇಕು ಅಂತಂದರೆ ಗಾಂಧಿ ತತ್ವವನ್ನು ಅನುಸರಿಸಿ ಅಂತ ಮುಕ್ತವಾಗಿ ಹೇಳ್ತಾರೆ. ಇದನ್ನು ದಾಖಲೆ ಇದೆ. ಇದಕ್ಕಾಗಿ ಅಂಬೇಡ್ಕರ್ ಅವ್ರನ್ನ ಅವ್ರು ಎಲ್ಲೂ ಒಳಗಡೆ ಕರ್ಕೊಬರಲ್ಲ, ಅಂಬೇಡ್ಕರ್ ಅವ್ರನ್ನ ಆಚೆ ಇಡ್ತಾರೆ. ಇದು ಒಂದು ನಮಗೆಲ್ಲ ಕಾಡುವಂಥ ಪ್ರಶ್ನೆ. ಯಾಕಂದರೆ ಇಷ್ಟೆಲ್ಲ ಪ್ರಗತಿಪರ ಚಿಂತನೆ ಮಾಡೋ ನಾಲ್ವರು ಕೃಷ್ಣರಾಜ ಆಳ್ವಿಕೆಯಲ್ಲಿ ಅಂಬೇಡ್ಕರ್ ಯಾಕೆ ಬರಲಿಲ್ಲ ಮೈಸೂರಿಗೆ, ಮೈಸೂರು ಯಾಕೆ ಕರ್ಕೊಬರಲಿಲ್ಲ, ಹೌದಲ್ವಾ ಅನ್ನೋದು. ಬಟ್ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಆಸಕ್ತಿ ಇತ್ತು, ಆದರೆ ಅವ್ರನ್ನ ಕರ್ಕೊಬರೋ ಮನಸ್ಸು ಅವ್ರಿಗಿರಲಿಲ್ಲ ಅನ್ನೋದು ನನ್ನ ಮುಖ್ಯ ಉದ್ದೇಶ. ಗೆಳೆಯರೆ, ಟೈಮಿನ ಅಭಾವ ಆಗ್ತದೆ ಅಂತ ಹೇಳ್ತಾರೆ, ಆದರೆ ನನ್ನ ಒಂದು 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 ಕುತೂಹಲದ ಪ್ರಶ್ನೆ, ಒಂದು ನನ್ನ ಕಟ್ಟಕಡೆಯ ಮಾತು ಅಂತಂದರೆ ಗೆಳೆಯರೆ, ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಈ ಒಂದು ವೇದಿಕೆಯನ್ನು ಅರ್ಪಣೆ ಮಾಡ್ತಾ ಇದ್ದೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಈ ಒಂದು ವೇದಿಕೆ ಅರ್ಪಣೆ ಮಾಡೋ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ಇರುವಂಥ ಹಲವಾರು ವಿಶ್ವವಿದ್ಯಾಲಯಗಳಿಗೆ ನಾವು ವಿಶ್ವೇಶ್ವರಯ್ಯ ಯೂನಿವರ್ಸಿಟಿ ಇಟ್ಟಿದ್ದೀವಿ, ಕೃಷ್ಣದೇವರಾಯ ಯೂನಿವರ್ಸಿಟಿ ಇಟ್ಟಿದ್ದೀವಿ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಹೆಸರು ಇಟ್ಟಿದ್ದೀವಿ, ಮತ್ತು ಗಂಗೂಬಾಯಿ ಹಾನಗಲ್ ಹೆಸರು ಇಟ್ಟಿದ್ದೀವಿ. ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಲ್ಲಿ ವಿಶ್ವವಿದ್ಯಾಲಯ ಇಲ್ಲ. ಮೈಸೂರು ವಿಶ್ವವಿದ್ಯಾಲಯಕ್ಕೆ ಅವ್ರ ಹೆಸರು ಇಡಬೇಕು, ಅದನ್ನು ಕನ್ನಡ ಸಾಹಿತ್ಯ ಪರಿಷತ್ ಅದನ್ನು ಘೋಷಣೆ ಮಾಡಬೇಕು ಅಂತ ನಾನು ಇದನ್ನು ಅವ್ರ ಅಜೆಂಡಾ ಸೇರಿಸ್ಕೋಬೇಕು ಅನ್ನೋ ಒಂದು ಆಸೆ. ಎರಡನೇದು, ಭಾಳ ಮುಖ್ಯವಾಗಿ ಮೈಸೂರಲ್ಲಾಗಲಿ, ಬೆಂಗಳೂರಲ್ಲಾಗಲಿ, ಮಂಡ್ಯದಲ್ಲಾಗಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಲ್ಲಿ ಒಂದೇ ಒಂದು ಬಡಾವಣೆ ಇಲ್ಲ. ಒಂದು ಬಡಾವಣೆ ನಿರ್ಮಾಣ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ. ಈ ಒಂದು ಸಮ್ಮೇಳನದಲ್ಲಿ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ನನ್ನ ಹಿತೈಷಿಗಳಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಉಪನ್ಯಾಸಕ್ಕೆ ನಿಗದಿಯಾಗಿದ್ದ ಅವಧಿ 1 ಗಂಟೆ, ಉಪನ್ಯಾಸದ ಅವಧಿ ಮುಗಿದಿದೆ. ಹಾಗಾಗಿ ಮುಂದಿನ ಕಾರ್ಯಕ್ರಮಗಳಿಗೆ ಅಡಚಣೆ ಆಗಬಾರ್ದು ಅಂತ ಹೇಳಿ ನಾವು ಸಮಯ ಮೀರಿದೆ ಅಂತ ಹೇಳಿ ನಾವು ಹೇಳಿದ್ದೇವೆ ವಿನಃ ಉದ್ದೇಶಪೂರ್ವಕವಾಗಲ್ಲ, ಅದನ್ನು ಅವರ ಗಮನಕ್ಕೆ ತರ್ತೇವೆ. ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆಯವರು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಕುರಿತು ವಿದ್ವತ್ಪೂರ್ಣ ಉಪನ್ಯಾಸವನ್ನು ಸಾಮಾಜಿಕ ದೃಷ್ಟಿಕೋನದ ನೆಲೆಯಲ್ಲಿ ನೀಡಿದ್ದಾರೆ. ಅವರಿಗೆ 81ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬ ಗೌರವದ ವಂದನೆಗಳನ್ನು ಅರ್ಪಿಸ್ತೇವೆ. ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣರವರು ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಅವರಿಗೆ ಅಪರ ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಅವರಿಂದ ನೆನಪಿನ ಕಾಣಿಕೆ, ಸ್ಮರಣ ಸಂಚಿಕೆ ಮತ್ತು ನಮ್ಮ ಈ ಸಮ್ಮೇಳನದ ವಿಶೇಷ ನಮ್ಮ ಅಧ್ಯಕ್ಷ ಪರಿಕಲ್ಪನೆಯಂತೆ ಕೊಬ್ಬರಿ ಬೆಲ್ಲದ ಬುಟ್ಟಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಧನ್ಯವಾದಗಳು ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಅವರಿಗೆ. ಈಗ ಬಹುಶಃ ತಾವೆಲ್ಲ ಕಾತರದಿಂದ ನಿರೀಕ್ಷೆ ಮಾಡ್ತಿರುವಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನು ಕುರಿತು ಕರ್ನಾಟಕ ವಾರ್ತಾ ಮತ್ತು ಪ್ರಚಾರ ಇಲಾಖೆ ನಿರ್ಮಿಸಿರುವ ಸಾಕ್ಷ್ಯಚಿತ್ರ ಪ್ರದರ್ಶನ ಇದೆ. ಆ ಪ್ರದರ್ಶನಕ್ಕೆ ಮೊದಲು ಶ್ರೀಮತಿ ಸರೋಜಾ ಆನಂದಪ್ಪ ಧಾರವಾಡ ಈ ತಂಡದವರು ಸುರಗಿ ಗೀತೆಗಳನ್ನು ಆಡಲಿದ್ದಾರೆ 10 ನಿಮಿಷ. ನಂತರ ಈ ಸಾಕ್ಷ್ಯಚಿತ್ರ ಪ್ರದರ್ಶನ ಆಗ್ತದೆ. ತಾವು ಈ ಸುರಗಿ ಗೀತೆಗಳನ್ನು ಆಸ್ವಾದಿಸಬೇಕು ಅಂಥೇಳಿ ನಾನು ಸಮ್ಮೇಳನದ ಸ್ವಾಗತ ಸಮಿತಿ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಧಾರವಾಡದಿಂದ ಬಂದಿರುವಂಥ ಶ್ರೀಮತಿ ಸರೋಜಾ ಆನಂದಪ್ಪ ಮತ್ತು ತಂಡದವರು ಸುರಗಿ ಜನಪದ ಗೀತೆಗಳನ್ನು ಪ್ರಸ್ತುತಪಡಿಸ್ತಾರೆ.